Everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. 6 ಗಂಟೆ ಆಗಿತ್ತು ಅಂತ ಅನಿಸುತ್ತೆ ಎದ್ದಾಗ. ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಇಟ್ಟು ಬಂದೆ. ನಾವು ಚಿಕ್ಕ ಮಕ್ಕಳಿದ್ದಾಗ ಹೋಮ್ವರ್ಕ್ ಇದ್ದರೆ ಇದೇ ರೀತಿ ಮಾಡ್ತಾಯಿದ್ವಿ. ರಕ್ಷಿ ನೋಡಿ ಇವಾಗ ಹಂಗೆ ಮಾಡ್ತಾಯಿದ್ದಾನೆ. ಕೆಳಗಡೆ ಕುತ್ಕೊಳ್ಳೋದು, ನಮ್ಮ ಚಳಿ ಕಣಮ್ಮ, ನಂಗಾಗಲ್ಲ, ಪ್ಲೀಸ್ ಪ್ಲೀಸ್ ಅಂತ ಹೇಳ್ತೀನಿ. ಅದಕ್ಕೆ ಇಲ್ಲೇ ಕುತ್ಕೊಂಡು ಬರೀತೀನಿ ಅಂತ ಹೇಳಿ ನಾನು ಜಾಸ್ತಿ ಹಾಸಿಗೆ ಮೇಲೆ ಜಾಸ್ತಿ ಅಲ್ಲ, ಟೋಟಲಾಗಿ ಹಾಸಿಗೆ ಮೇಲೆ ಕುತ್ಕೊಂಡು ಬರೆಯಲ್ಲ. ಹೋಮ್ವರ್ಕ್ ಇತ್ತು ಮತ್ತು ಚಳಿ ಬರಲ್ವ, ತುಂಬ ಚಳಿ, ಅದಕ್ಕೆ ಅಮ್ಮ ಇಲ್ಲಿ ಕುತ್ಕೊಂಡು ಬರಿಲ್ಲ ಅಂಥೇಳಿ. ನಾವು ಚಿಕ್ಕ ಮಕ್ಕಳಿದ್ದಾಗ ರಗ್ಗೆಲ್ಲ ನೀಟಾಗಿ ಒರೆಸ್ಕೊಂಡು ಹೋಮ್ವರ್ಕ್ನ ಮಾಡ್ತಿದ್ವಿ. ರಕ್ಷಿ ನೈಟ್ ಬಂದಾಗ ಟೈಮ್ ಆಗಿತ್ತು ಟ್ಯೂಷನಿಂದ ಬಂದಾಗ, ಹಾಗಾಗಿ ಅಮ್ಮ ನಾನು ಬೆಳಗ್ಗೆ ಬರ್ಕೋತೀನಿ ಅಂತೇಳಿ ಮಲ್ಕೊಬಿಟ್ಟಿದ್ದ. ಇವಾಗ ಎದ್ದು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ನಾವು ಅಡುಗೆ ಮನೆ ಕಡೆ ಹೋಗಬೇಕು. ಹಾಲು ಬೇಕಾ ರಕ್ಷಿ? ಬೇಕಾ ಬೇಡವಾ? ಬೇಡವಾ? ತಿಂಡಿ ತಿನ್ಕೊಂಡು ಹೋಗ್ತೀಯಾ? ಹಂಗಾಗಿ ಹೋಗಿ ತಿಂಡಿನ ಪ್ರಿಪೇರ್ ಮಾಡಬೇಕು. ಎಲ್ಲೋ ಸ್ವಲ್ಪ ಹೋಗೋಣ ಅಂದ್ಕೊಂಡಿದ್ದೀನಿ. ನಿನ್ನೆ ಚಿಕ್ಕಮ್ಮ ಹೊರಟಿದ್ರು, ಅವ್ರನ್ನ ಬೇಡ ಹೋಗ್ಬಿಡಿ ಅಂತ ಹೇಳಿ ನಾನು ಇಲ್ಲೇ ಇರಿಸ್ಕೊಂಡಿದ್ದೀನಿ. ಹೋಗೋದು ಬೇಡ, ಸುಮ್ಮನೆ ಇರಿ, ಇವತ್ತು ಇರಿ, ನಾವೆಲ್ಲ ಹೋಗೋಣ ಅಂತ ಹೇಳಿ ಈಗ ಹಂಗೆ ಕರ್ಕೊಂಡು ಅವ್ರನ್ನ ಹೋಗಿ ಅವ್ರನ್ನ ಮತ್ತೆ ಡ್ರಾಪ್ ಮಾಡಿ ಆಮೇಲೆ ನನ್ನ ಮನೆಗೆ ಬರಬೇಕು. ಅದು ಏನು ಎತ್ತ ಅಂತ ನಾನು ಇದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಲ್ಲ, ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಅಂತ ಹೇಳ್ಬಿಟ್ಟು. ಇವಾಗ ಫಾಸ್ಟಾಗಿ ಕ್ವಿಕ್ಕಾಗಿ ತಿಂಡಿಗೆಲ್ಲ ಪ್ರಿಪೇರ್ ಮಾಡಿ ರೆಡಿ ಆಗಬೇಕು. ಬನ್ನಿ ತಿಂಡಿ ಮಾಡೋಣ.
ರಕ್ಷಿನ ಬಿಟ್ಟು ತಿಂಡಿ ಎಲ್ಲ ಮಾಡಿ ಮನೇಲೆಲ್ಲ ಸ್ನಾನ ಪೂಜೆ ಎಲ್ಲನೂ ಆದಮೇಲೆ ನಾವು ಹೊರಟ್ವಿ. ನಾವು ಬಂದಿರೋದು ಸಾವನದುರ್ಗ ಜಾತ್ರೆಗೆ. ಹೊರಟ ಮೇಲೆ ಫಸ್ಟು ಹೊರಡ್ಬೇಕಾದ್ರೆ ಇದ್ದಂಥ ಜೋಶು ಹೊರಟ ಮೇಲೆ ಇರಲಿಲ್ಲ.
ಸಾಕು, ಎಲ್ಲ ಸಾಕು. ಯಮನತ್ತ ಬಾರೆ ಈ ಕಡೆ, ನೀನ್ ಸ್ವಲ್ಪ ಫೇಸ್ ತೋರ್ಸು.
ಅಷ್ಟರಲ್ಲಿ ಜ್ಞಾನಾಂಟಿ ಹೇಮು ಎಲ್ಲ ಬಂದ್ಬಿಟ್ಟಿದ್ರು. ಇವರು ಹೆಂಗೂ ನಾವು ಬರ್ತೀವಿ ಅಂತ ಪಾಪ ಅವ್ರು ಫಸ್ಟೇ ಕೇಳ್ಕೊಂಡು ಬಂದಿದ್ರು.
ಬಂದಿದೀವಿ ಅಂತ. ಇವಳು ಇನ್ನೇನು ಸ್ಕೂಲ್ಗೆ ಹೋಗಂಗಿಲ್ಲ, ರಜಾ ಹಾಕೊಂಡು ರಜಾ ಹಾಕೊಂಡು ಬರೇ ಜಾತ್ರೆ ಮಾಡೋದಷ್ಟೇ ಇನ್ನೆಲ್ಲ.
ನಾವು ಹೋಗಲ್ಲ ಅಂದರೆ ಅವರು ಬೇಜಾರು ಮಾಡ್ಕೋತಾರೆ ಅಂತ ಹೊರಟ್ವಿ. ಯಾಕೋ ಹೊರಟ ಮೇಲೆ ಸ್ವಲ್ಪ ಅಯ್ಯೋ ಹೋಗೋದು ಬೇಡ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅಷ್ಟೊಂದು ಬಿಸಿಲು, ಯಾರು ಹೋಗ್ತಾರಪ್ಪ ಅಂತ. ರಾಜಾಂಟಿ ಇಲ್ಲ ನಾನು ಬರಲ್ಲ, ನಾನು ಬಸ್ ಹತ್ತಿಸ್ಬಿಡು ಅಂದರು. ಇಲ್ಲ ಆ ಥರ ಎಲ್ಲ ಆಗಲ್ಲ, ನಾನು ಇರ್ಸ್ಕೊಂಡಿದ್ದೀನಲ್ವ ಜಾತ್ರೆಗೆ ಹೋಗೋಣ ಅಂತ. ಈಗ ಇದ್ಬಿಡಿ ಆಮೇಲೆ ನಾನು ಕಳಿಸ್ತೀನಿ ಅಂತ ಹೇಳಿ ಬಲವಂತವಾಗಿ ನಾನು ರಾಜ ಆಂಟಿನ ನಾವು ಜಾತ್ರೆಗೆ ಕರ್ಕೊಂಡು ಹೋಗಿದ್ದು.
ಬೇಬಿತ್ತ ಎಸಿಲ ಎಸಿಲ ಕ್ಯಾಚಾ ಕ್ಯಾಚಾ.
ಗಾಗಿ ಕೊಡ್ಸಿದ ಅಜ್ಜಿ. ಗಿರ್ಜಾ.
ಊಟ ಮಾಡಿಕೊಂಡು ನಾನು ಪೂಜೆನೂ ಬಂದಿದ್ದರು. ಪೂಜಾರಿಗೆ ಮನೆ ದೇವರು ಅದು, ಹಾಗಾಗಿ ಅವರು ಬಂದಿದ್ದರು. ನಾನು ಅವರು ಹುಡುಕ್ತಾಯಿದ್ದೆ, ಅವ್ರು ನನ್ನ ಹುಡುಕ್ತಾಯಿದ್ರು. ಯಾಕಂದರೆ ಅಲ್ಲಿ ಫೋನು ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಅದೊಂದು ಪ್ರಾಬ್ಲಮ್ ಆಗಿತ್ತು. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ದರ್ಶನಕ್ಕೆ ಹೋಗೋಣ, ಫಸ್ಟು ಹೋಗೋಣ ಅಂತ ಹೊರಟಾಗ ನಾವು ರಶ್ ಆಗಿತ್ತು. ಹಾಗಾಗಿ ಆಮೇಲೆ ಹೋಗೋಣ ಅಂತ ಬಂದ್ವಾ. ಆವಾಗ್ಲೂ ರಶ್ಶು, ಈ ರಶ್ ನೋಡಿ ನಿಜ ನಾವು ಹೋಗೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಬಂದ್ಬಿಟ್ವಿ. ನಾನು ಚಿಕ್ಕಮ್ಮ ಒಂದು ಗಾಡೀಲಿ ಆಲ್ರೆಡಿ ಹೋಗಿದ್ವಿ. ಆಮೇಲೆ ನಂದೀಶ್ ಅವರು ನಾವು ಹೋಗಿರೋದು ನೋಡಿ ಅವರು ನಾನು ಬರ್ತೀನಿ ಅಂತ ಪಾಪ ಬಂದರು. ನಾವು ರಿಟರ್ನ್ ಹೋಗಿ ಹಾಲು ಕರ್ದಾಕಷ್ಟರಲ್ಲಿ ಲೇಟ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ. ದೇವ್ರಿಗಂತೂ ತುಂಬ ಅಂದರೆ ತುಂಬಾ ಅಲಂಕಾರ ಚೆನ್ನಾಗಿ ಮಾಡಿದರು. ಫೋಟೋದಲ್ಲಿ ನಾನು ಆದಷ್ಟು ಝೂಮ್ ಹಾಕ್ದೆ, ನೀಟಾಗಿ ಅಷ್ಟೊಂದು ನೀಟಾಗಿ ಕವರ್ ಆಗಲಿಲ್ಲ ವೀಡಿಯೋಸು. ಪೂಜಾ ಬಂದಿದ್ಲು, ಪೂಜೆನೆಲ್ಲ ಮಾತಾಡಿಸಿ ಅವರನ್ನು ಹೊರಟರು. ಏನೋ ಕೆಲಸ ಇದೆ ಅಂತ ಅವರು ಬೇಗನೆ ಬಂದಿದ್ದರು. ಒಂದು 10:30 11 ಗಂಟೆ ಅಷ್ಟರಲ್ಲೆಲ್ಲ ಬಂದಿದ್ದರು ಅಂತ ಅನಿಸುತ್ತೆ. ನಾವು ಹೋದಾಗ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು, ತೇರೆಲ್ಲ ಎಳೆದು ಬಿಟ್ಟಿದ್ರು. ನಾವು ಆಮೇಲೆ ಹೋದ್ವಿ. ಪಾಪ ನಾವು ಹೋಗೋಷ್ಟರಲ್ಲಿ ಜ್ಞಾನಂಟಿಯರು ಬಂದು ವೆಯ್ಟ್ ಮಾಡ್ತಾಯಿದ್ರು ನಮಗೋಸ್ಕರ. ಜಾತ್ರೆಯಲ್ಲಿ ಏನು ತೊಗೊಂಡಿಲ್ಲ ಅಂತ ಅಂದರು ಈ ಕಡಲೆಪುರಿ ತೊಗೊಳ್ಳೋದೇ ಒಂಥರ ಚಂದ. ನಂದೀಶ್ ಅವ್ರಿಗೆ ಮಾಗಡಿಲಿ ಮಾಡ್ತಾರಲ್ಲ ಆ ಕಡಲೆಪುರಿನೇ ಇಷ್ಟ. ಕಡಲೆಪುರಿ ಎಲ್ಲ ತೊಗೊಂಡು ಚಿಕ್ಕಮ್ಮರ್ನೆಲ್ಲನೂ ಮನೆ ಬಸ್ ಹತ್ತಿಸ್ಬಿಟ್ಟು ನಾವು ಮನೆಗೆ ಬಂದ್ವಿ.
ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ದೀಪ ಎಲ್ಲ ಹಚ್ಚಿ ಎಲ್ಲ ಆಯಿತು. ಜಾತ್ರೆಯಿಂದ ಬಂದಿದ ತಕ್ಷಣ ಸ್ವಲ್ಪ ಬೇಜಾರಾಯ್ತು. ಯಾಕಂದರೆ ಚಿಕ್ಕಮ್ಮ ಅಲ್ಲೇ ಒಂದು 2 ದಿನದಿಂದ ಇಲ್ಲೇ ಇದ್ರಲ್ವ, ಈಗ ಹೋದ್ರೆಲ್ಲ ಸ್ವಲ್ಪ ಬೇಜಾರು. ಡೈಲಿ ಜೊತೆಲೇ ಇರ್ತಿದ್ರಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಅಂದರೆ ನಾನು ಎಲ್ಲೇ ಹೋದರೂ ನಮ್ಮ ಜೊತೆಲೇ ಬರ್ತಾಯಿದ್ರು, ಮಗ ಮಗ ಅಂತ ಮಾತಾಡಿಸ್ಕೊಂಡು. ಇವಾಗ ಸ್ವಲ್ಪ ಬೇಜಾರಾಗ್ತಾಯಿದೆ. ಇನ್ನೇನು ಅವ್ರ ಮನೆಗೆ ಅವ್ರು ಹೋಗ್ಲೇಬೇಕಲ್ಲ, ಒಂದೆರಡು ದಿನ ಇದ್ದರು, ಇವಾಗ ಹೊರಟರು. ಇವಾಗ ಇನ್ನೇನು ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿದ್ದೆ, ಇದ್ಕಿದ ಬೇಳೆ ಸಾಂಬಾರು ಮಾಡಿ ಹಿಂಗೆ ಜಾತ್ರೆಗೆ ಹೋಗ್ಬೇಕಲ್ಲ ಅಂತ ಹೇಳಿ ಸಾಂಬಾರನ್ನ ಮಾಡಿದ್ದೆ. ಸಾಂಬಾರಿದೆ. ಪೂಜೆನೂ ಏನೋ ಕೆಲಸದ ಮೇಲೆ ಊರಿಗೆ ಹೋಗಿದ್ರು, ಹಿಂಗೆ ಬರ್ತೀನಿ ಅಂತ ಹೇಳಿದ್ರು. ಅವರು ಜಾತ್ರೆಗೆ ಬಂದಿದ್ದರು, ಮತ್ತೇನೋ ಕೆಲಸ ಇತ್ತು ಅಂಥೇಳಿ ಹಂಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಸಾಂಬಾರಿದೆ, ಅಡುಗೆ ಮಾಡಬೇಕು. ಸ್ವಲ್ಪ ಸ್ಟ್ರೈನ್ ಆದಂಗೆ ಆಗಿದೆ ಬಿಸಿಲಿಗೂ ಅದಕ್ಕೂ. ಬಿಸಿಲಿಗೆ ಓಡಾಡೇ ಓಡಾಡ್ತೀವಿ, ಸಿಕ್ಕಾಪಟ್ಟೆ ಬಿಸಿಲು. ಇವಾಗಂತೂ ಆಗಲೇ ಒಂದು ಅದೇ ರಥಸಪ್ತಮಿ ಆದಮೇಲೆ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಆಗಿದೆ. ಬಿಸಿಲಲ್ಲಿ ಹೋದಾಗ ಆದಷ್ಟು ನೀಟಾಗಿ ತಲೆ ಎಲ್ಲ ಕವರ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಯಾಕಂದರೆ ಈ ಬಿಸಿಲಲ್ಲಂತೂ ನಿಜ ಇನ್ನೂ ಜಾಸ್ತಿ ಬಿಸಿಲಾಗುತ್ತೆ ಅಂತ ಹೇಳಿದ್ದಾರೆ. ಈ ಬಿಸಿಲಲ್ಲಂತೂ ಓಡಾಡಿದ್ರೆ ಅಷ್ಟೇ ಕತೆ. ಒಂದು ದಿನಕ್ಕೆ ಎಷ್ಟು ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣಿಸ್ತಾ ಇದ್ದೀನಿ ನೋಡಿ. ಮನೇಲೂ ಹೊಲ್ದತ್ರನೂ ನಾವು ಓಡಾಡ್ತೀವಿ, ಹಾಗಾಗಿ ನನಗೇನದು ಹೊಸ್ದಾಗೇನಂತ ಅನ್ಸೋದಿಲ್ಲ. ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ ಬಿಸಿಲಲ್ಲಿ ಓಡಾಡಿ ಓಡಾಡಿ ಓಡಾಡಿ. ಹಾಗಾಗಿ ನನಗೇನು ಬಿಸಿಲಲ್ಲಿ ಓಡಾಡೋದಕ್ಕೇನು ಅನ್ಸಲ್ಲ. ಚಿಕ್ಕಮ್ಮ ಅದನ್ನೇ ಹೇಳ್ತಿದ್ರು, ನನಗೆ ಯಾವ ಜಾತ್ರೆನೂ ಬೇಡ ಏನೂ ಬೇಡ, ಕರ್ಕೊಂಡೋಗಿ ನನ್ನ ಬಸ್ ಹತ್ತಿಸು, ಈ ಬಿಸಿಲಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನಾವು ಹೋಗೋಷ್ಟ್ರಲ್ಲಿ ತೇರೆಲ್ಲ ಆಗೋಗ್ಬಿಟ್ಟಿತ್ತು.
ಆದರೂ ಹೋಗಿ ಎಲ್ಲರೂ ಬಂದ್ವಿ. ಚಿಕ್ಕಮ್ಮರೆಲ್ಲ ಹಂಗಂಗೆ ಹೋದರು, ರಾಮನಗರ ಚಿಕ್ಕಮ್ಮ ಹಂಗೆ ಹೋದರು, ನಾವೆಲ್ಲ ಹಿಂಗೆ ಬಂದ್ವಿ. ಮತ್ತು ಅವರೆಲ್ಲ ಬೆಂಗಳೂರಿಗೆ ಹೋದರು. ದೀಪ ಎಲ್ಲ ಹಚ್ಚಿದಾಯಿತು. ಫಸ್ಟ್ ಒಂದು ಗ್ಲಾಸ್ ಬಿಸಿನೀರು ಮಾಡಿಕೊಂಡು ಕುಡಿಯೋಣ. ಫಸ್ಟು ಬಿಸಿನೀರು ಕಾಯಿಸ್ತೀನಿ.
ಆಮೇಲೆ
ಹಂಗೆ ನೋಡು.
ಮಾಡು ಮಾಡು ಬಂಗಾರಿ. ನೀನು ಅಳಿಯ ಡ್ಯಾನ್ಸ್ ಆಡ್ತಾವನ್ ಪೂಜಾ. ಹ್ಞೂ ಅಂತವನೆ. ಏ ಅಪ್ಪು ಇಲ್ಲಿ ಬಂಗಾರಿ, ತರ್ಲೆ ಬಂಗಾರಿ ಬಾಯವನು. ಬಂಗಾರಿ ಕೊಡು ಕೊಡು ಕೊಡು,
ಬಾ ಬೆಂಗಳೂರಿಗೆ.
ಕೊಟ್ಬಿಡು ಇಲ್ಲಿ. ನೋಡಿ ಇಲ್ಲ, ಅದಕ್ಕೆ ಡ್ಯಾನ್ಸ್ ಮಾಡು ಒಂದ್ಸರಿ, ಇನ್ನೊಂದ್ಸರಿ ಡ್ಯಾನ್ಸ್ ಮಾಡು ಬಂಗಾರಿ.
ಬಾ ಇವಾಗ ಫ್ರೀ ಆಗಿದ್ರೆ.
ದೊಡ್ಡಪ್ಪ ಬಂತು ಬಂತು ದೊಡ್ಡಪ್ಪ.
ಇವಾಗ ಫ್ರೀ ಆಗಿದ್ರೆ ಬಾ ಅಂದೆ.
ಒದೆ ಬೀಳ್ತವೀಗ. ಕಣ್ಣೋಡಿ ಚಿನ್ನಿ, ಕಣ್ಣೋಡಿ. ಆಟ ಕಲ್ತ್ಕೊಬಿಟ್ಟವ್ ನೀನ್ ಕಳ್ ನನ್ ಮಗ. ಬಂಗಾರಿ ಇಲ್ಲಿ ನೋಡಿ ಇಲ್ಲಿ ಅಪ್ಪು ಬಾ ಹೇಳಿ ಬಾ, ಕೈ ಕೈ ಹಿಡ್ಕೊ, ಕೊಡು ಕೈ ಕೊಡು.
ಹೋಗ್ಲಿ ಬಿಡು, ಕ್ಲೀನ್ ಮಾಡೋ ಆಯ್ತು ಬಿಡು.
ಹ್ಞೂ ಹ್ಞೂ ಭಯ ನೋಡು, ಭಯನ ಹೆಂಗದೆ.
ಯಾವಾಗ ಹಬ್ಬ? ಇನ್ನ 24ನೇ.
ಹತ್ತಬಾರ್ದು ಚಿನ್ನಿ ಅಲ್ಲಿ.
ಅದಕ್ಕೆ ಪೇಂಟ್ ತಗೊಬರೋದು ಅಂದ್ರೆ ಅದಕ್ಕೆ ಲೇಟ್ ಆಯ್ತು.
ಅಪ್ಪು ಇಲ್ಲಿ, ಅಪ್ಪು ಬೇಡ ಕಣ. ಏನು ಯಾರವರು? ಯಾರು ಬಂಗಾರಿ ಇವರು? ನಾಚಿಕೆ ಆಗೋಯ್ತು ನಮಗೆ. ಬಂಗಾರಿ ಇಲ್ಲಿ ಪಕೋಡ ಹೆಂಗದ ತಿನ್ಸ್ಬಿಡು ಅವ್ರಿಗೆ, ತಿನ್ಸು. ಡ್ಯಾನ್ಸ್ ಮಾಡೋದು ಹೆಂಗೆ ಚಿಂಗ್ ತೋರ್ಸು ಹಂಗೆ ಹಂಗ.
ಪೂಜಾರ್ ಬಂದರು, ಬಂದು ಹೋಗಿ ಆಯಿತು. ಅವಳು ಇರು ಅಂದ, ಇಲ್ಲ ಹೊರಟ್ಬಿಡ್ತೀನಿ ಅಂತ ಹೇಳಿ ಹೊರಟ್ಬಿಟ್ಲು. ಇವಾಗ ಊಟ ಮಾಡುವ. ರಕ್ಷಿ ಮತ್ತು ಅವರ ಡ್ಯಾಡಿ ಅವರಿಗೆಲ್ಲ ಊಟ ಹಾಕ್ಕೊಟ್ಟಿದ್ದೀನಿ. ಅವಳು ನನಗೆ ಯಾಕೋ ಬಜ್ಜಿ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಬಜ್ಜಿ ಮಾಡಿಕೊಡು ಅಂದ್ಲು. ಸ್ವಲ್ಪ ಬಜ್ಜಿ ಮಾಡಿದೆ, ಮತ್ತು ಆ ಹಿಟ್ಟು ಸ್ವಲ್ಪ ಮಿಕ್ಕೊಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಚಿರೋಟಿ ರವೆ ಎಲ್ಲ ಹಾಕಿ ಹಾಗೆ ಪಕೋಡನೂ ಮಾಡಿದೆ. ಇವಾಗ ಊಟ ಮಾಡಬೇಕು. ನಮಗೇನು, ನನಗೆ ಪರ್ಸ್ನಲಿ ಬಜ್ಜಿ ತುಂಬ ಇಷ್ಟ ಆಗುತ್ತೆ. ನಂದೀಶ್ ಅವ್ರಿಗೂ ಸ್ವಲ್ಪ ಬೋಂಡ ಅಂದರೆ ತುಂಬ ಇಷ್ಟ. ಪೂಜನ್ಗೆ ಅದಕ್ಕೆ ಇಲ್ಲ ಬಜ್ಜಿ ಮಾಡು, ನಂಗೆ ಬಜ್ಜಿ ಅಂದರೆ ಇಷ್ಟ ಅಂತ ಹೇಳಿ ಅವಳು ಬಜ್ಜಿನೇ ಮಾಡಿಸ್ಕೊಂಡ್ಳು. ಊಟ ಮಾಡುವ. ಅಡುಗೆ ಮನೆಯೆಲ್ಲ ಫುಲ್ಲು ಮೆಸ್ಸಿ ಆಗಿಬಿಟ್ಟಿದೆ, ಕ್ಲೀನ್ ಮಾಡಬೇಕು. ಫಸ್ಟು ಊಟ ಮಾಡಿಬಿಟ್ಟು ಆಮೇಲೆ. ಊಟ ರೆಡಿಯಾಗಿದೆ, ಅವರಿಬ್ರಿಗೂ ಹಾಕ್ಕೊಟ್ಟೆ, ಅವರಿಬ್ಬರು ಮಾಡ್ತಾಯಿದ್ದಾರೆ. ಇವಾಗ ನಾನು ಊಟ ಮಾಡಬೇಕು. ಪಕೋಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ನಂದೀಶ್ವರು ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಬಂದಿದೆ ಪಕೋಡ, ಕ್ರಿಸ್ಪಿಯಾಗಿ ನಾರ್ಮಲಾಗಿ ಅಂದರೆ ಮೆತ್ತಗಾಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಅಂಥೇಳಿ. ನೋಡಿ ಸೌಂಡ್ ಕೇಳಿಸ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ ಪಕೋಡ.
ಪೂಜಾರು ಹೋದರು, ಅವ್ರನ್ನ ಕಳಿಸ್ಬಿಟ್ಟು ಬಂದು ಫುಲ್ ಟಯರ್ಡ್ ಆಗಿತ್ತು ಅಂತ ನಾನು ಊಟ ಮಾಡಿ ಮಲಗಿಬಿಟ್ಟೆ. ನೆಕ್ಸ್ಟ್ ಡೇ ನಾನು ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಂದೀಶ್ ಅವರು ತುಂಬ ದಿನದಿಂದ ಹಳೆ ಊರಿಗೆ ಹೋಗಬೇಕು ಅಂತ ಹೇಳ್ತಾ ಇದ್ದಲ್ಲ, ಇವತ್ತು ಹೋಗಿ ಬರೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವರೇ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ರಕ್ಷಿನ್ ಬಿಟ್ಟು ಬಂದೆ, ಆಮೇಲೆ ಅವರು ಹೋಗೋಣ ಅಂತ ಹೇಳಿದ್ರು. ಸಡನ್ ಪ್ಲ್ಯಾನ್ ಆಯಿತು ಹೊರಡೋದು. ಹಾಗಾಗಿ ನಾನು ಮಾಗಡಿಯಿಂದ ಏನು ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದಿರಲಿಲ್ಲ. ಅಲ್ಲೇ ದುರ್ಗದಲ್ಲಿ ಪೂಜೆ ಸಾಮಾನೆಲ್ಲ ತೊಗೊಂಡು, ಅಷ್ಟೊಂದೇನು ಹೂವು ಇಷ್ಟ ಆಗಲಿಲ್ಲ, ಆದರೂ ಪೂಜೆಗೆ ತೊಗೊಳ್ಳೇಬೇಕಲ್ವಾ. ನನಗೆ ಮಾಗಡಿಲೇ ತುಂಬ ಇಷ್ಟ ಹೂವು. ಎಲ್ಲ ಪೂಜೆಗೆಲ್ಲ ತೊಗೊಂಡು ಅಲ್ಲಿಂದ ನಾವು ದೇವಸ್ಥಾನ ಹತ್ರ ಹೊರಟ್ವಿ.
ಆರಾಮ್ಸಾಗದೆ ದೇವಸ್ಥಾನ.
ಕಾಂಕ್ರೀಟ್ ಹಾಕ್ತಾರಂಗ ಕಣಮ್ಮ, ಕಾಂಕ್ರೀಟ್ ಹಾಕವ್ರೆ. ಕೆಳಗಡೆ ಬೋರ್ಡ್ ಇದೆ,
ಇನ್ನು ಸ್ವಲ್ಪ ಆರಾಮ್.
ಇದೆ ಒಂದ್ ಸೈಡ್ ಇದೆ ಅನ್ಸುತ್ತೆ.
ಎಲ್ಲಿಲ್ಲ ಕಣ್ರಿ, ರಶ್ಶೇ ಇಲ್ಲ ದೇವಸ್ಥಾನ.
ಕಡೆ ಜನ ಕಾಣ್ತಾ ಇಲ್ವಲ್ಲಿ?
ಏಯ್ ಬೋರ್ಡ್ ಅದು ಜನ ಇಲ್ಲಿ ಆಚೆ ಕಡೆ ಕೂತವ್ರು, ಅವ್ರು ದರ್ಶನ ಮಾಡ್ಕೊಂಬಂದು ಆಚೆ ಕೂತಿರೋರು ಅವರು.
ಬೋರ್ಡ್ ಇಲ್ಲ.
ಎಂಟ್ರೆನ್ಸ್ ಅಲ್ಲಿ ಏನಿಲ್ಲ, ಜನನೇ ಇಲ್ಲ. ಎಲ್ಲಿ ಇಷ್ಟು ಖಾಲಿ ಇರ್ತಿತ್ತರೀ?
ಸಿಮೆಂಟ್ ಹಾಕವ್ರೆ.
ಈ ಸರಿ ಹಬ್ಬದಷ್ಟಲ್ಲೆಲ್ಲ ಮಾಡ್ಬಿಡ್ತಾರೆ. ಒಂಥರ ಗುರ್ತೆ ಸಿಗ್ದಂಗ ಆಗ್ಬಿಟ್ಟದೆ ದೇವಸ್ಥಾನ ರೀ. ದೇವಸ್ಥಾನ ಗುರ್ತೆ ಸಿಗ್ದಂಗ ಆಗ್ಬಿಟ್ಟದಲ್ವಾ? ಸ್ವಲ್ಪ ಬಿಸ್ಲು ಕಣ್ರಿ. ಕಾಯಿ ತಗೊಂಡಿಲ್ಲ, ಬಾಳೆಹಣ್ಣು ಅಷ್ಟೆ.
ಪೂಜೆ ಎಲ್ಲ ಒಳಗಡೆ ತುಂಬಾ ಚೆನ್ನಾಗಾಯಿತು. ಯಾರೂ ಜನ ಇರಲಿಲ್ಲ, ಆರಾಮ್ಸಾಗಿ ನೆಮ್ಮದಿಯಾಗಿ ಪೂಜೆ ಮಾಡಿಸ್ತು ಅಂತಲೇ ಹೇಳ್ಬೋದು. ಬೇರೆ ದಿನಗಳಲ್ಲಿ ಬಂದರೆ, ಅಂದರೆ ಮಂಗಳವಾರ, ಶುಕ್ರವಾರ ಈ ಥರ ದಿನಗಳಲ್ಲಿ ಹೋದರೆ ಏನಂದರೆ ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಲೆಲ್ಲನೂ ಆವಾಗ ನೆಮ್ಮದಿಯಾಗಿ ದೇವ್ರು ನೋಡೋದಕ್ಕೂ ಬಿಡಲ್ಲ, ಅಲ್ಲಿ ನಿಲ್ಲಿಸ್ಕೊಳ್ಳೋದೇ ಇಲ್ಲ, ಪೂಜೆನೂ ಸರಿಯಾಗಿ ಮಾಡಿಕೊಡಲ್ಲ. ಆವಾಗ ಹೋಗಿ ಹೋಗಿ ಅಂತ ಮುಂದೆ ಕಳಿಸ್ಬಿಡ್ತಾರೆ. ನಾವು ಹೋಗಿದ್ದು ಬಂದು ಬುಧವಾರ ಅಂತ ಅನಿಸುತ್ತೆ. ಹಾಗಾಗಿ ಆರಾಮ್ಸೆಗೆ ಇತ್ತು, ನೆಮ್ಮದಿಯಾಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಮಧ್ಯಾಹ್ನನೂ ಆಗಿತ್ತು, ಯಾರು ಅಷ್ಟೊಂದೇನು ಜನ ಇರಲಿಲ್ಲ. ಬೆಳಗ್ಗೆ ಬೆಳಗ್ಗೆ ಆದರೆ ಸ್ವಲ್ಪ ಜನ ಇರ್ತಾರೇನೋ, ನಾವು ಹೋಗೋಷ್ಟ್ರಲ್ಲಿ ಅಲ್ಲೇ ಮಧ್ಯಾಹ್ನ ಆಗಿತ್ತು, ಜಾಸ್ತಿ ಜನ ಇರಲಿಲ್ಲ. ಒಳಗಡೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಆಮೇಲೆ ಮಾಸ್ತಮ್ಮನ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ವಿ. ಅಲ್ಲಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು.
ಊಟದ ವ್ಯವಸ್ಥೆನೂ ಏನೂ ಇರಲಿಲ್ಲ. ಮಂಗಳವಾರ ಶುಕ್ರವಾರ ಊಟದ ವ್ಯವಸ್ಥೆ ಇರುತ್ತೆ ಅಂತ ಅನಿಸುತ್ತೆ, ಬೇರೆ ದಿನ ಏನಿರಲಿಲ್ಲ. ನಾವಿನ್ನೇನು ಪೂಜೆ ಮಾಡಿಸ್ಕೊಂಡು ಅಲ್ಲೆಲ್ಲಾದರೂ ಹೋಟ್ಲಲ್ಲಿ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ಸೋದಕ್ಕೆ ಬಂದ್ವಿ. ಇಲ್ಲಿ ನಾವು ಪಕ್ಷದಲ್ಲಿಟ್ಟು ಮಾಡ್ತೀವಿ. ನನ್ನ ರೆಗ್ಯುಲರ್ ವ್ಲಾಗರ್ ಆಗಿದ್ದರೆ ಗೊತ್ತಿರುತ್ತೆ, ನಾವು ಮಸ್ತಮ್ಮ ಅಂದರೆ ಹಳೆ ಊರಿಂದ ಬಂದು ಇಲ್ಲಾಕೆ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಪೂಜೆ ಮಾಡುವಂಥವ್ರು ಇರಲಿಲ್ಲ, ನಾವೇ ನೀಟಾಗಿ ಪೂಜೆ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ನಾನು ನಂದೀಶ್ ಅವ್ರಿಗೆ ರೇಗಿಸ್ತಾ ಇದ್ದೀನಿ.
ನಂದೀಶ್ ಅವ್ರಿಗೆ ನನಗೆ ಪೇಡ, ನಂದಿನಿ ಪಾರ್ಲರ್ ಸಿಕ್ಕಿದ ತಕ್ಷಣ ನನಗೆ ಪೇಡ ಅಂದರೆ ತುಂಬ ಇಷ್ಟ, ಅದಕ್ಕೆ ಕೊಡಿಸಿ ಅಂತ ಅವ್ರಿಗೆ ಹಿಂಸೆ ಕೊಡ್ತಾ ಇದ್ದೀನಿ. ನಾನು ಕೊಡ್ಸಲ್ಲ ಅಂತ ಹೋಗ್ತಾ ಇದ್ದಾರೆ. ಸುಮ್ಮನೆ ಹಂಗೆ ಅಂತಾರೆ ಅಷ್ಟೇ, ಕೊಡ್ಸೇ ಕೊಡಿಸ್ತಾರೆ, ಸುಮ್ಮನೆ ಹಂಗೆ ರೇಗ್ಸೋದು ನನ್ನ ಅಷ್ಟೇ. ಬೈಕ ಬಂದರು ಅದು ನಡೀರಿ ಸುಮ್ಮನೆ.
ನಾನು ಬೈಕಮ್ಮನ್ನ.
ಕೊಡ್ಸಲ್ಲ ನೀನು, ಕೊಡ್ಸಲ್ಲ ಕೊಡ್ಸಲ್ಲ ಅಂತ. ಯಾಕೆ ಖಾಲಿನಾ ಇಲ್ಲ ಇಟ್ಟ ಇಲ್ವಾ?
ಇಲ್ಲ, ಐಟ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಒಳ್ಳೆ ಸ್ಟಾಕ್ ಅಂತ ಭಾನುವಾರ. ಇಲ್ಲೇ ಮುಂದೆ ಇದೆ ನೋಡಿ.
ನಂಗೆ ಕೊಡ್ಸ್ಲೇಬೇಕು ರೀ.
ನಾನು ಪ್ಲ್ಯಾನ್ ಮಾಡಿಕೊಂಡು ನಂದೀಶ್ವರ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ರು, ಹೋಗಿ ಬಂದ್ವಿ. ಯಾಕೋ ಸ್ವಲ್ಪ ಮನಸ್ಸು ಸರಿ ಇಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋತಾ ಇದ್ದೆ. ಅದಕ್ಕೆ ಹೋಗಿ ಬರೋಣ ನಡಿ ಅಂತ ಹೇಳಿ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಕರ್ಕೊಂಡೋದ್ರು. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಸಂಜೆ ದೀಪ ಹಚ್ಚಿ ಎಲ್ಲ ಕೆಲಸ ಆಯಿತು. ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಆಯಿತು. ಇವಾಗ ಮಲ್ಕೋಬೇಕು, ವೀಡಿಯೋನ ಎಂಡ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ನಿನ್ನೆಯಿಂದ ಒಂದೇ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೆ. ಹಾಗಾಗಿ ಒಂದೇ ಡೈಲಿ ವ್ಲಾಗ್ನ ಮುಗಿಸೋಣ ಅಂತ ಅನ್ಕೋತೀನಿ, ಆಗೋದೇ ಇಲ್ಲ. ಇವತ್ತು ತುಂಬ ಸ್ಟ್ರೈನ್ ಆದಂಗೆ ಆಗ್ಬಿಟ್ಟಿದೆ. ಈಗೊಂದು 4-5 ದಿನದಿಂದ ಇದೇ ರೀತಿ ಆಗ್ತಾಯಿದೆ, ಬರೀ ಓಡಾಟ ಅದು ಇದು ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬಾ ಕೆಲಸ. ಇನ್ನು ಕೆಲಸ ಟೈಮೇ ನಮಗಂತೂ ಇವಾಗ ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ, ಹಳ್ಳಿಲಿದ್ದೀವಿ ಅಂತ ಅಂದಮೇಲೆ. ಅದರಲ್ಲೂ ಬೇಸಿಗೆಲಂತೂ ತುಂಬ ಕೆಲಸ ಇರುತ್ತೆ. ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಅದು ಇದು ಕಣ ಮಾಡೋದು, ರಾಗಿ ಒಕ್ಕೋದು, ಮತ್ತು ಹಪ್ಪಳ ಮಾಡ್ಕೊಳ್ಳಿ, ಪುಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಈ ಒಂದು ವ್ಲಾಗು ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸ್ಬೋದು. ಉದ್ದ ಕೂದಲಿದ್ದಾಗ ಏನನ್ಸುತ್ತೆ ಅಂದರೆ, ಅಯ್ಯೋ ಕೂದಲು ಕಟ್ ಮಾಡಿಸ್ಬಿಡೋಣ ಅಂತ ಅನಿಸುತ್ತೆ. ಕಟ್ ಮಾಡಿಸಿದ್ಮೇಲೆ ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕು. ಕಟ್ ಮಾಡಿಸ್ಬೇಕಾದ್ರೆ ಒಂಥರ ಖುಷಿ, ಕಟ್ ಮಾಡಿಸಿದ್ಮೇಲೆ ಒಂಥರ ಬೇಜಾರು. ಈಗ ಅನಿಸುತ್ತೆ ಯಾವಾಗಲೂ ನನಗೆ ಕ್ಲಿಪ್ಪು ರಿಬ್ಬನ್ ಹಾಕಿ ಹಾಕಿ ಜಡೆನ ಎಣ್ಕೋಬೇಕು ಅಂತ ಅನಿಸುತ್ತೆ. ಅದೇ ಕಟ್ ಮಾಡಿಸ್ಬಿಟ್ಟಿದ್ದೀನಲ್ವ, ಇವಾಗ ಎಣೆಯೋದಕ್ಕಾಗಲ್ಲ. ಹಾಗೂ ಇವಾಗೊಂದು ಸ್ವಲ್ಪ ಹೇರ್ ಬೆಳೆದಿದೆ. ಆವಾಗ ಫೆದರ್ ಮಾಡಿಸಿದ್ದೆ, ಆಗ್ತಿರ್ಲಿಲ್ಲ ಎಣೆಯೋದಕ್ಕೆ. ಇವಾಗ ಸ್ವಲ್ಪ ಪರವಾಗಿಲ್ಲ. ಅದಕ್ಕೆ ನಮ್ಮ ಮತ್ತೆ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಆಗಿದೆ ಮೊನ್ನೆ, ನೀನು ಇನ್ನೂ ಒಂದು ಸರಿ ಏನಾದರೂ ಹೇರ್ ಕಟ್ ಮಾಡಿಸಿದ್ರೆ ನನಗೂ ನಿನಗೂ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು. ನೋಡೋಣ ನೆಕ್ಸ್ಟ್ ಟೈಮ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ಮತ್ತೆ ನಿಮ್ಮ ಜೊತೆಗೆ ಸಿಗ್ತೀನಿ. Love you all, bye bye, good night, thanks for watching.